ಭಾಷಾ ಆಟ. ಮಹಾನಗರದ ರಾಜನ ಅರಮನೆ. ಇಲ್ಲಿ ಅಕ್ಷರಗಳದಾವಲ್ಲ, ಬಳಸಿದಂತ ಅಕ್ಷರಗಳಿಂದ ನೀವು ಶಬ್ದಗಳನ್ನ ತಯಾರು ಮಾಡ್ಬೇಕು. ನಿಮ್ಮಲ್ಲಿ ಎಷ್ಟು ಟೀಮ್ಗಳು? ಎರಡು ಟೀಮ್. ಎಷ್ಟು ಟೀಮ್? ಇದೊಂದು ಬಾಯ್ಸ್ ಟೀಮ್, ಒಂದು ಗರ್ಲ್ಸ್ ಟೀಮ್. ಓಕೆ, ಯಾರು ಗೆಲ್ತೀರಿ ಇದ್ರಾಗ ನೋಡ್ಬೇಕು. ಓಕೆ, ಫಾಸ್ಟ್, ಯಾರು ಫಾಸ್ಟ್ ಬರೀತೀರಿ ಅಷ್ಟು. ಓಕೆ, ಕೆಳಗೆ ಬರೆದ್ರೆ ನಡೀತೈತಪ್ಪ ನಿಮ್ ಕೈಗೆ ಬಂದಲ್ಲೇ. ಸಾಯಿ ಪ್ರಸಾದ್ ಅವರು ಎರಡು ಶಬ್ದ ಅದು. ನೀ ಬರ್ದದ್ದು ತಪ್ಪು ಬರ್ದೆ ಅಷ್ಟು ತೆಳಗ್ ನಿಂಗೆ ಎಲ್ಲಿ ಕೈ ಬರ್ತೈತೆ ಅಲ್ಲೇ ಬರೀ. ಸ್ಪೀಡ್, ನಿಮ್ಮ ಟೀಮ್ ಹಿಂದೆ ಬೀಳ್ತೈತೆ ನೋಡ, ನಿಮ್ಮ ಟೀಮ್ ಹಿಂದೆ ಬೀಳ್ತೈತೆ. Go go fast, very good. ಅಂದ್ ಹೋಗ್ಬೇಕದು ಏನ್ ಬರ್ದಿರಿ ಅನ್ನೋದು ಹೇಳಿ ಹೋಗ್ಬೇಕು.
ರಾಜ.
ವೆರಿ ಗುಡ್ ಮಹಾ, ಗುಡ್. ಗೋ ನೆಕ್ಸ್ಟ್ ರೌಂಡ್ ಕೊಡ. ಸ್ಪೀಡ್ ಆಗ್ಬೇಕ, ನೀವು ಹಿಂದ್ ಬಿದ್ದೀರಿ ಗಂಡು ಹುಡುಗೋರ್.
ಮನೆ.
Very good, very good.
ಕರ.
Speed ಆಗ್ಲಿ.
ಗದ.
Very good. ಒಂದ ಶಬ್ದ ಬರಿಬೇಕು ಒಂದ್ ಬಂದಾಗ, ಎರಡಕ್ಕ ಒಂದ. ಹಾ, ಹೇಳ. ಹಾ, ಅರ ರಿಪೀಟೆಡ್ ವರ್ಡ್. ಗೋ ಗೋ, ಮುಗೀತ್ ನಿನ್ ಟೈಮ್. ನೆಕ್ಸ್ಟ್ ರಿಪೀಟ್ ಆದ್ರೆ ಹಿಡಿಯಂಗಿಲ್ಲ. ಸರ, ಹಾ, ಮರ ಮರ, ಹಾರ. ಗುಡ್. ಸ್ಪೀಡ್, ಹೆಚ್ಚು ಸ್ಪೀಡ್ ಮಾಡ್ರಿ. ಹಾ, ಹೋಗ್ಲಾ? ನಿಂತಿದ್ಯಕ್ಕ?
ನಗರ.
ಗುಡ್.
ಗರ.
ಹಾ, ರಿಪೀಟ್ ರಿಪೀಟ್ ಆಯ್ತು. ಲಕ್ಷ ಕೊಡ್ರಿ ಬರ ಬರ, ಯಾರಿಗೆ ಬರ್ತೈತೆ ಅವ್ರು ಬರ್ರಿ ಬರ ಬರ.
ಗರಗ.
ಗುಡ್ ವಿದ್ಯಾ,
ಮರ. ರಾಜನ.
ಗುಡ್ ಗುಡ್. ಹಾ, ಗರದ ಅಂದ್ರೆ ಏನ? ಈ ಜಾಗ ಮ್ಯಾಲ್ ಬರೀರಿ ವಿದ್ಯಾ, ಜಾಗ ಐತಿ ಡಿಗ ಬಾಜುಕ್ ಬರೀರಿ.
ಗರ ಗರ.
ಹಾ, ಗುಡ್
ಮಹಾಗರ. ಮಹಾಗರ. ರಾಜ. ರಾಜನ.
ಗುಡ್.
ರಾಜ.
ಹಾ, ಎರಡ್ ಸಲ ರಿಪೀಟ್ ರಿಪೀಟ್ ವರ್ಡ್ಗಳು ನೋಡ್ಕೊಂಡ್ ಬರ್ರಿ, ಸ್ಪೀಡ್ ಆಗ್ಬೇಕ. ರಾಜನ ರಾಜ ರಿಪೀಟ್ ರಿಪೀಟ್ ಆಗತ್ತ ನೋಡ್, ಬರೇ ಹೊಸ ಹೊಸ ಶಬ್ದ ಬರೀರಿ ಫಾಸ್ಟ್. ಬೇಗ ಬೇಗ. ನಾನು ನೀನು ಮಾಡಂಗಿಲ್ಲ, ಅಲ್ಲಿ ಇಲ್ಲದೆ ಇರೋ ಶಬ್ದ ಬರೀರಿ.
ರಗದ ಅಂದ್ರೆ ಏನ್ ಚಿಹ್ನೆ? ಅರ್ಥ ಇರೋ ಶಬ್ದ ಬರೀ. ಹಾ ಹಾ ಆಗೈತಿ, ರಿಪೀಟ್ ಮಾಡಬೇಡ್ರಿ. ನೀವು ನಾನಿ ನೀನಿ ಮಾಡ್ಕೊಂತ ಜಗಳಾಡ್ಕೊ ಕೂತ್ರ ಅವ್ರು ಗೆದ್ದು ಹೋಗ್ತಾರ. ಹಾ ಏ ಏ, ಜಗಳ ಮಾಡಂಗಿಲ್ಲ, ಒಬ್ರಾದ್ಮೇಲೆ ಒಬ್ರು ಬರಿಬೇಕು. ಮನೆ ಸರಿ. ಗರ, ಗರ ಅಂದ್ರೆ ಏನ? ತಪ್ಪಿಲ್ಲ, ಇದು ತಪ್ಪು. ಮಹಾ ರಿಪೀಟೆಡ್ ವರ್ಡ್. ಸರ, ಗದಗ ಮತ್ ಗರ ತಪ್ಪು. ರಾಜನ ಸರಿ. ಮಹಾನಗರ ಸರಿ. ಇದು ಯಾರು ಬರೇ ಗರ ಒಗರ ಬರ್ದಿರಿ? ನಗರ ಸರಿ. ಮರ, ದರ, ಹಾರ, ಅದರ, ಇದು ನರ. ಆಮೇಲೆ ರಾಜ, ದರಗ, ರಾಜ ರಿಪೀಟ್ ಆಗೈತೆ ನೋಡ್ರಿ ಇಲ್ಲಿ ಮತ್ತೊಮ್ಮೆ. ಹಾ, ರಾಜನ ಐತೆ, ನಡೀತೈತೆ. ನಗರ, ನಗರ ರಿಪೀಟ್ ಐತೆ ನೋಡ್ರಿ, ಇಲ್ಲ ಐತಲ್ಲ ನಗರ. ಮನ ಮತ್ ಗರ, ಯಾರು ಗರ ಗರ ಗ ಇದೇನಿದ?
ದಸವ ದಸವ
ದನವ ಇರಂಗಿಲ್ಲ, ದಾನವ ಇರ್ತೈತ.
ದಸವ ಬರ್ತದೆ.
ದಸವ ಬಿ ತಪ್ಪು. ರಾಜ ರಿಪೀಟ್ ಐತಲ್ಲ. ಅರ ಅಂದ್ರೆ ಸರಿ. ಎಲ್ಲೈತಪ್ಪ? ಜನ, ಇದು ರಿಪೀಟ್ ಜನ, ಇದು ಸರಿ. ಯಾವುದು ಇನ್ನ ಎಷ್ಟಾದ್ರು ನೋಡ್ರಿ, ಏನ್ಸ್ರಿ? ಒನ್
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು,
ಎಷ್ಟಾದ್ರು ಬಾಯ್ ಸೈಡ್?
ಹದಿನೇಳು.
ಇನ್ನ ಹುಡುಗಿಯರ್ ಬರ್ದಾರ ನೋಡೋಣ. ನೀವು ಹೆಂಗ್ ಬರ್ದಾರ ನೋಡು, ತಿಪ್ಪೆ ಆಗೈತಲ್ಲ ಚೆನ್ನಾಗಿ. ಈ ಕೈ ಬರ್ಲಿಲ್ಲ ಅಂದ್ರೆ ಹಿಂಗ ಹಿಂಗ ಇಲ್ಲೇ ಬರೀ ಬರ್ತಿತ್ತಿಲ್ಲ. ಅವ್ರು ಎಷ್ಟ್ ಚಂದ ಬರ್ದಾರ ನೋಡ್ರಿ. ಒಂದ್ ಕೆಳ ಒಂದ್ ರೆಡಿ ಮಾಡಿ ಇಟ್ರಿಲ್ಲ ಎಲ್ಲ. ಈ ನೆಕ್ಸ್ಟ್ ಆಟದಾಗ ಈ ತರ ಆಗ್ಬಾರ್ದು. ಕ್ಲೀನ್ ಕ್ಲಿಯರ್ ಹ್ಯಾಂಡ್ ರೈಟಿಂಗ್ ಚಂದ ಇರ್ಬೇಕು. ಹೆಂಗ್ ಗಡ್ಬಡಿ ಗಡ್ಬಡಿ ಮಾಡಿ ಬರ್ದಿರ್ ನೋಡ್ರಿ. ಈಗ ನೆಕ್ಸ್ಟ್ ಅರ, ಮರ, ರಾಜ, ಮನೆ, ಗದ, ನರ. ಇಲ್ಲ, ಅರ ಇಲ್ಲಿ ಮರ ಆಗೈತೆ.
ಟೀಚರಿ ಮರ ಅವಾಗ.
ಓಕೆ, ಇಷ್ಟ ಯಾಕೆ ನಾವು ಬಾಯ್ಸ್ ಹಿಂಗ್ ಮಾಡತ್ತೀರಿ ಹುಡುಗರ? ನಾ ಎಲ್ಲ ನಿಮ್ಗೂ ಕರೆಕ್ಟ್ ಅವ್ರಿಗೂ ಕರೆಕ್ಟ್ ಮಾಡ್ತೀನಿ. ಸಣ್ಣ ಕೇಳ್ಕೊಂಡ್ರು ಮರ ರಿಪೀಟ್ ಆಗೈತೆ. ಓಕೆ, ಹಾರ ಎಲ್ಲಿ ರಿಪೀಟ್ ಆಗೈತಿ? ಇಲ್ಲೇ ನಿಮ್ಮದ್ರಾಗಿನ್ ರಿಪೀಟ್ ಅಲ್ಲ, ಹುಡುಗಿಯರೊಳಗೆ ರಿಪೀಟ್. ಹಾರ, ಗರ ಎಲ್ಲೇ ಗರ ಇದೆ? ದರಗ, ಮರ ರಿಪೀಟ್. ಜನ, ಗರದ, ಗರ ಗರ ಸರಿ. ರಾಜನ, ರಾಜ ಬಂದೈತಿ ಕಡೆ ಎಲ್ಲೇ ಇಲ್ಲ.
ಟೀಚರ್ ಬಂದಿದ್ರಿ, ರಾಜ ಬಂದಿದ್ರಿ.
ರಗದ ತಪ್ಪು ಬಂದೈತಿ ನೋಡು, ರಿಪೀಟೆಡ್. ದರ ಮತ್ ಆಗೈತೆ ದರ.
ಇಲ್ರಿ.
ಜನ ರಿಪೀಟೆಡ್. ಅಮರ, ರಾಜ ಮತ್ ಬರ್ದಾರ ನೋಡ್ರಿ. ರಜನ ಅಂದ್ರೆ ಏನ? ದರಗ ಬಿ ರಿಪೀಟೆಡ್. ಏನ್ ಹೆಸ್ರಿ?
ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹದಿಮೂರು.
ವಿನ್ನರ್ ಯಾರೀಗ? ಬರೆಲ್ಲ ಬಾಯ್ಸ್ ವಿನ್ನರ್ಸ್ ಬರ್ರಿ ಕಡೆ. ನೋಡ್ರಿ, ಬರೇ ಗದ್ಲ ಮಾಡ್ಕೊಂಡ್ರಿ ಹುಡುಗಿಯರ್. ನಿಮಗ್ ಬರ್ತಿತ್ತು ಕರೆ, ನಾ ಬರೀ ನೀ ಬರೀ ಅಂತ ಚಾಕಿಗೆ ಅಲ್ಲೇ ನಿಂತ್ಕೊಂಡ ನಾ ಹೋಗ್ತೇನೆ ನೀ ಹೋಗ್ತೇನೆ ಅಂತ ಮಾಡ್ರಿ ಇಲ್ಲ. ನಿಮ್ಮಲ್ಲಿ ಏನಿರ್ಲಿಲ್ಲ, ಒಗ್ಗಟ್ಟಿರ್ಲಿಲ್ಲ. ಅದಕ್ಕೆ ವಿನ್ನರ್ಸ್ ಯಾರಾದ್ರು ಅವ್ರು ಹೆಂಗ್ ನೋಡ್ರಿ, ಯಾರಿಗ್ ಬರ್ತೈತೆ ಅವ್ರು ಬರ ಬರ ಮುಂದೆ ನುಗ್ಗಿರು. ಸೊ ಚಪ್ಪಾಳೆ ಬಾಯ್ಸ್ಗೆ. ಚಪ್ಪಾಳೆ ಬರ್ಸಕ್ ಶಕ್ತಿ ಹೋಯ್ತು. ಸೋ ಸೋತ್ರಲ್ಲ, ನಿಮ್ಗೇನ್ ಗದ್ದಲನು ಮಾಡಕ್ ಬರಲ್ಲ, ಗೆದ್ದಿದ್ದೀರಂತೇಳಿ. Okay, go.